Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. Healthy ಆಗಿರೋವಂಥ ಸಾಂಬಾರ್ recipe, side dish ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ಇದೆ. ತುಂಬ ಟೇಸ್ಟಿಯಾಗಿರೋವಂಥ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಸಾಂಬಾರನ್ನು ನೀವು ಮಾಡಿದ್ರೆ ಮನೆ ಮಂದಿ ಎಲ್ಲ ಒಬ್ಬಟ್ಟು ಸಾರು ಥರ ಫೀಲ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರತ್ತೆ. ಒಂದು ಸಲ ಈ ರೀತಿಯಾಗಿ ಸಾಂಬಾರನ್ನು ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗತ್ತೆ. ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಪಲ್ಯ ಕೂಡ ಇರುತ್ತೆ, ಸಖತ್ತಾಗಿರುತ್ತೆ. ಮನೆ ಹತ್ರ ಪಾಟಲ್ಲಿ ಹಾಕೊಂಡ್ರು ಕೂಡ ಈ ಗಿಡ ಬರುತ್ತೆ. ನಾನು ಪಾಟಲ್ಲೇ ಬೆಳೆಸಿರೋದು, ಮತ್ತು ಸ್ವಲ್ಪ ಜಾಗ ಇತ್ತು, ಅಲ್ಲೂ ಕೂಡ ಹಾಕಿದ್ದೀವಿ. ಹಳ್ಳಿ ಕಡೆಯಲ್ಲಂತೂ ಕಾಮನಾಗಿ ಸಿಕ್ಕೇ ಸಿಗತ್ತೆ, ಈಗ ಮಾರ್ಕೆಟಲ್ಲೂ ಕೂಡ ಸಿಗತ್ತೆ. ನುಗ್ಗೆ ಸೊಪ್ಪು ಎಲ್ಲರೂ ಕೂಡ ಕೇಳಿರ್ತೀರ, ಅದರಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ನಾನು ಮನೆಯಲ್ಲೇ ಬೆಳೆಸಿರೋ ಅಂಥ ಗಿಡದಲ್ಲಿ ಫ್ರೆಶ್ ಆಗಿ ತಗೋತಾ ಇರೋದು. ತುಂಬ ಚೆನ್ನಾಗಿತ್ತು. ಮಳೆ ಬೇರೆ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಗ್ರೀನ್ ಕಲರಾಗಿ ಕಾಣ್ತಾ ಇದೆ, ಏನೂ ಕೂಡ ಡಸ್ಟ್ ಇಲ್ಲ, ನೋಡ್ತಾ ಇರ್ಬೋದು. ವಾರಕ್ಕೆ ಅಟ್ಲೀಸ್ಟ್ ಒಂದು ಎರಡು ಸಲ ಇದನ್ನು ನಾನು ಉಪಯೋಗಿಸ್ತೀನಿ. ಪಲ್ಯಕ್ಕಾಗ್ಬೋದು, ರೊಟ್ಟಿಗಾಗ್ಬೋದು, ಕೆಲವೊಂದು ಸಲ ಬೋಂಡಕ್ಕೂ ಕೂಡ ನಾನು ಹಾಕ್ತಾ ಇರ್ತೀನಿ. ಇವತ್ತು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಅಂತ ಮನೆಯಲ್ಲೇ ಬೆಳೆದಿರೋ ಅಂಥ ನುಗ್ಗೆ ಸೊಪ್ಪಲ್ಲಿ ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಈಗ ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ, ಇದನ್ನು ಒಂದು ಸಲ ನೀರಲ್ಲೆಲ್ಲ ತೊಳೆದ್ಬಿಟ್ಟು ಎಲ್ಲ ಅದನ್ನು ಎಲೆಗಳಿರುತ್ತೆ ಅಲ್ವಾ, ಎಲೆಗಳನ್ನೆಲ್ಲ ಚೆನ್ನಾಗಿ ಒಂದು ಸಲ ನೋಡಿ, ಹಿಂದೆ ಮುಂದೆ ಎಲ್ಲ ಅದು ಗೂಡುಗಳಿರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ಥರ ಎಲ್ಲ ಸೊಪ್ಪುಗಳನ್ನು ಬಿಡಿಸ್ಕೊಳ್ಳೋಣ. ಹಚ್ಚೋದೇನು ಅವಶ್ಯಕತೆ ಇರೋದಿಲ್ಲ, ಹಚ್ಚೋದೇನು ಬೇಡ, ಅದು ಬೆಂದರೆ ಪೂರ್ತಿ ಕಡಿಮೆ ಆಗಿಬಿಡುತ್ತೆ. ಅದು ಎಷ್ಟು ಚೆನ್ನಾಗಿದೆ, ಮಳೆ ಬಂದರೆ ಅಷ್ಟು ಎಲ್ಲ ಗಿಡಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಡಸ್ಟೆಲ್ಲ ಕ್ಲಿಯರ್ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ಒಂದೊಂದನ್ನೇ ಚೆನ್ನಾಗಿ ಕ್ಲೀನ್ ಮಾಡಿ ಆ ಕಡ್ಡಿಯಿಂದ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಆಗತ್ತೆ. ಇದನ್ನು ಕಟ್ ಮಾಡೋದೇನು ಬೇಡ. ಸುಮಾರು ಇಲ್ಲಿ ಒಂದು ಎರಡು ಹಿಡಿಯುವಷ್ಟು ಸೊಪ್ಪಿದೆ. ಇದನ್ನು ಓಪನ್ ಆಗಿನೇ ಬೇಯಿಸ್ಕೊಳ್ಳೋಣ, ಕುಕ್ಕರ್ಗೆ ಹಾಕೋದು ಬೇಡ. ನಾನು ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ, ಇದಕ್ಕೆ ಸುಮಾರು ಒಂದು ಲೀಟರಷ್ಟು ನೀರು ಹಾಕ್ತಾ ಇದ್ದೀನಿ. ಓಪನ್ ಆಗಿ ಬೇಯಿಸೋದ್ರಿಂದ ನೀರು ಜಾಸ್ತಿ ಇಂಗ್ತಾ ಹೋಗುತ್ತೆ ನಾವು ಓಪನ್ ಆಗಿ ಬೇಯಿಸೋದ್ರಿಂದ. ಅದೇ ನಾವು ಕುಕ್ಕರಲ್ಲಿ ಮಾಡಿದ್ರೆ ಪ್ರೆಷರ್ ಕಟ್ಟಿ ಕಟ್ಟು ಹಾಗೆ ಇರುತ್ತೆ. ನೋಡಿ, ಈ ಥರ ಹಿಂಗೆ ಸ್ವಲ್ಪ ಕುದಿ ಬರೋದಕ್ಕೆ ಶುರುವಾಯಿತು ಅಂತ ಹೇಳಿದಾಗ ಬೇಳೆ ಹಾಕ್ಕೊಳ್ಳೋಣ. ತೊಗರಿಬೇಳೆ ಇಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಎಷ್ಟು ಜನಕ್ಕೆ ಮಾಡ್ತೀರಾ ಆ ಕ್ವಾಂಟಿಟಿ ಮೇಲೆ ನೀವು ಸೊಪ್ಪಾಗಲಿ ಬೇಳೆ ಆಗಲಿ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ ಅಂತ ಅಷ್ಟೇ.
ನೋಡಿ, ಕುದಿಯೋದಕ್ಕೆ ಶುರುವಾಗಿದೆ. ನೀರು ಕೂಡ ನೋಡಿ ಕಡಿಮೆ ಹಾಕ್ತಾ ಬರುತ್ತೆ. ಅಷ್ಟರೊಳಗಡೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀವಿ. ಒಂದು ರೌಂಡು ಮಿಕ್ಸ್ ಮಾಡಿ ಅದನ್ನು ಬಿಟ್ಬಿಡೋಣ. ನಮಗೆ ಬೇಳೆ ಒಂದು ಮುಕ್ಕಾಲು ಭಾಗ ಬೆಂದಿದ್ರೆ ಸಾಕಾಗತ್ತೆ. ನೋಡ್ತಾ ಇರ್ಬೋದು. ಈ ಟೈಮ್ನಲ್ಲಿ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡೋಣ. ಬೇಗನೆ ಬೆಂದ್ಬಿಡುತ್ತೆ. ಆ ಕಾವುಗೆನೆ ಒಂದು ಕುದಿ ಎರಡು ಕುದಿ ಬರೋದ್ರೊಳಗಡೆನೆ ನುಗ್ಗೆ ಸೊಪ್ಪೆಲ್ಲ ಬೆಂದ್ಬಿಟ್ಟಿರುತ್ತೆ. ಒಂದು ರೌಂಡ್ ಮಿಕ್ಸ್ ಮಾಡೋಣ ಈಗ ಚೆನ್ನಾಗಿ. ನೋಡ್ತಾ ಇರ್ಬೋದು ಎಷ್ಟು ಬೇಗ ಬೇಯ್ತಾ ಇದೆ ಅಂತ ಹೇಳ್ಬಿಟ್ಟು. ಆದಷ್ಟು ಸ್ವಲ್ಪ ಎಳೆ ಸೊಪ್ಪನ್ನೇ ತಗೊಳ್ಳಿ, ಬಲ್ತಿರೋದಕ್ಕಿಂತ ಸ್ವಲ್ಪ ನಾರಿನಂಶ ಕಡ್ಡಿಗಳೆಲ್ಲ ಜಾಸ್ತಿ ಇರುತ್ತೆ. ಎಳೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸೋಣ, ಸಾಕಾಗತ್ತೆ. ಮುಕ್ಕಾಲು ಭಾಗ ಬೇಳೆ ಬೆಂದಿತ್ತು. ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಕಟ್ಟೆಲ್ಲ ಚೆನ್ನಾಗಿ ಬಿಡುತ್ತೆ. ಈಗ ಬೇಳೆ ಪೂರ್ತಿಯಾಗಿ ಬೆಂದಿರುತ್ತೆ. ಕೈನಲ್ಲಿ ಒಂದು ಬೇಳೆ ತಗೊಂಡು ಹಿಂಗೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಪೂರ್ತಿಯಾಗಿ ಸ್ಮ್ಯಾಶ್ ಆಗಬೇಕು. ಆವಾಗ ಕರೆಕ್ಟಾಗಿ ಬೇಳೆ ಬೆಂದಿದೆ ಅಂತ ನೋಡಿ, ಕರೆಕ್ಟಾಗಿ ಬೆಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಇದನ್ನು ಸ್ಟ್ರೈನ್ ಮಾಡ್ಕೊಳ್ಳೋಣ. ಎಲ್ಲ ಸೋಸ್ಕೊಂಬಿಡೋಣ. ಬೇಳೆ ಸೊಪ್ಪು ಎಲ್ಲ ಸಪ್ ಕಟ್ಟನ್ನೇ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಬಾಣಲಿ ತೊಗೊಂಡಿದ್ದೀನಿ. ಸುಮಾರು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡ ಸೈಜಿಂದು, ಒಂದು ಟೊಮ್ಯಾಟೊ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಜೊತೆ ಒಂದೆರಡು ಬೇಗ ಬೆಂದ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿನೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಬೆಂದಿದೆ. ಸಾಕು, ಇಷ್ಟ ಆದರೆ ಸಾಕು. ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇಷ್ಟು ಸಾಕು. ಆ ಬಿಸಿನಲ್ಲೇ ಅವೆರಡೂ ಕೂಡ ಬಿಸಿ ಆಗತ್ತೆ. ನಾನು ಸ್ಟವ್ನ ಆಫ್ ಮಾಡಿದ್ದೀನಿ ಸ್ನೇಹಿತರೆ. ಈ ಟೈಮ್ನಲ್ಲಿ ಇಲ್ಲಿ ಮಿಕ್ಸಿ ಜಾರ್ಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಹಸಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿರೋ ಅಂಥ ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಸುಮಾರು ಎರಡರಿಂದ ಎರಡೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ನೀವು ಪುಡಿಯನ್ನು ಹಾಕೋಬೋದು. ಇದನ್ನು ಫೈನ್ ಪೇಸ್ಟಾಗಿ ನೀವು ಕಟ್ಟಬೇಕಾದ್ರೂ ಹಾಕ್ಕೊಂಡು ರುಬ್ಕೊಬೋದು, ಇಲ್ಲ ನೀರು ಬೇಕಾದರೂ ಹಾಕಿ ರುಬ್ಬಬಹುದು.
ಬನ್ನಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಚಟಪಟ ಅಂತ ಚೆನ್ನಾಗಿ ಸಿಡಿಲಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ರುಬ್ಬಿಟ್ಕೊಂಡಿರೋ ಅಂಥ ಮಸಾಲ. ಈ ಎಣ್ಣೆಯಲ್ಲಿ ಮಸಾಲ ಒಂದು ಮೂರು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ, ಮೂರಿಂದ ನಾಲ್ಕು ನಿಮಿಷ. ಅದರಲ್ಲಿ ಹಸಿ ಕಾಯೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಆ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಲಿ ಅಂತ. ಅದರಲ್ಲಿ ಕುದಿ ಬರೋದಕ್ಕೆ ಶುರುವಾಯಿತು ಅಂದಾಗ ನಾವು ಕಟ್ಟನ್ನು ಬೆರೆಸ್ಬೋದು. ನೋಡಿ, ಈಗ ಶುರುವಾಗಿದೆ, ನೋಡ್ತಾ ಇರ್ಬೋದು. ಈ ಟೈಮ್ನಲ್ಲಿ ಮಿಕ್ಸಿ ಜಾರಲ್ಲಿ ಏನು ಉಳ್ಕೊಂಡಿತ್ತಲ್ವ ಇನ್ನು ಸ್ವಲ್ಪ ಮಸಾಲೆ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅದು ಕೂಡ ಒಂದು ಸ್ವಲ್ಪ ಕುದಿ ಬರಲಿ. ಕುದಿಯೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ಕಟ್ಟು ಇತ್ತಲ್ವ, ಕಟ್ಟು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಕಟ್ಟನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ್ಮೇಲೆ ಒಂದ್ಸಲ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಏನಾದರೂ ಕಡಿಮೆ ಇತ್ತು ಅಂದರೆ ಈ ಟೈಮ್ನಲ್ಲಿ ನೀವು ಸೇರಿಸ್ಬೋದು. ಇದನ್ನು ಇವಾಗ ಒಂದು ಕುದಿ ಬರೋದಕ್ಕೆ ಬಿಟ್ಬಿಡೋಣ. ನೀವೆಷ್ಟು ಚೆನ್ನಾಗಿ ಕುದಿಸ್ತೀರಾ ಸಾಂಬಾರು ಅಷ್ಟು ಚೆನ್ನಾಗಿರುತ್ತೆ. ಈ ಬಸ್ಸಾರು ಒಂದು ದಿನ ಅವತ್ತು ಮಾಡಿದ್ದಕ್ಕಿಂತ ನೆಕ್ಸ್ಟ್ ಡೇ ತಿಂತೀವಿ ಅಲ್ವಾ, ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕುದಿಯೋದಕ್ಕೆ ಶುರುವಾಗಿದೆ. ತುಂಬ ಈಸಿ ಮೆಥಡಾಗಿ ಮಾಡ್ಬೋದು. ನಿಮಗೆ ಎಲ್ಲೂ ಕೂಡ ಡೌಟ್ ಬರಬಾರ್ದು, ಆ ರೀತಿಯಾಗಿ ಪೂರ್ತಿ ಲೆಂತಿ ವಿಡಿಯೋದಲ್ಲಿನೇ ಮಾಡಿದ್ದೀನಿ ಇದನ್ನು. ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಮುದ್ದೆಗೆ ಅಂದರೆ ಸ್ವಲ್ಪ ಗಟ್ಟಿ ಇರಲಿ, ಇಲ್ಲ ನಮ್ಮನೇಲಿ ಬರೀ ಅನ್ನನೇ ಮಾಡೋದು ಅಂತ ಹೇಳಿದ್ರೆ ಅನ್ನಕ್ಕೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಕುದ್ರೆ ಸಾಕಾಗತ್ತೆ. ಇವಾಗ ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡೋಣ. ಬನ್ನಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ನಾನು ಇಲ್ಲೊಂದು ಚಿಕ್ಕದು ಪ್ಯಾನ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಸಾಸಿವೆ ಜೀರಿಗೆ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಒಂದು ಒಣಮೆಣಸಿನ್ಕಾಯಿ, ಖಾರ ತಿಂತೀವಿ ಅನ್ನೋ ಹಾಗಿದ್ರೆ ಇನ್ನೊಂದು ಎರಡು ಹಾಕ್ಕೊಳ್ಬೋದು. ಒಂದು ಈರುಳ್ಳಿ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡೂ ಕೂಡ ಒಂದು ಅರ್ಧ ಭಾಗ ಫ್ರೈ ಆಗಲಿ.
ತುಂಬ ಬೇಗನೆ ಆಗ್ಬಿಡುತ್ತೆ ಈ ರೆಸಿಪಿ. ಇವಾಗ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿರೋ ಅಂಥ ಬೇಳೆ ಮತ್ತು ನುಗ್ಗೆ ಸೊಪ್ಪು ಏನಿದೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಎಲ್ಲೂ ಕೂಡ ನಮಗೆ ಬೇಳೆ ಕದ್ರೋಗಿದೆ ಅಂತ ಎಲ್ಲೂ ಅನ್ನಿಸ್ತಾ ಇಲ್ಲ ನಮಗೆ. ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ವೇಳೆ ನಮ್ಗೆ ಈ ಥರ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಸೊಪ್ಪು ಮತ್ತು ಬೇಳೆನ ಬೇಯಿಸ್ತೀರಾ ಅಲ್ವಾ, ಆ ಟೈಮ್ನಲ್ಲಿ ನೀವು ಕಾಯಿ ತುರಿನ ಹಾಕ್ಕೊಳ್ಬೋದು. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇವಾಗ ಪಲ್ಯ ಕೂಡ ರೆಡಿ ಆಗಿದೆ, ಸರ್ವ್ ಮಾಡೋಣ ಬನ್ನಿ. ಪಲ್ಯ ಮತ್ತು ಸೀಸನ್ ವೈಸ್ ಆಗಿರೋದ್ರಿಂದ ಅದ್ರ ಜೊತೆ ನಾನು ಮಾವಿನಕಾಯಿನೂ ಕೂಡ ಸರ್ವ್ ಮಾಡ್ತಾ ಇದ್ದೀನಿ. ನಾನು ಅನ್ನಕ್ಕೆ ಸಾಂಬಾರನ್ನು ಸರ್ವ್ ಮಾಡಿದ್ದೆ, ಮುದ್ದೆ ಏನು ಮಾಡಿರಲಿಲ್ಲ. ತುಂಬ ಚೆನ್ನಾಗಿತ್ತು ಅನ್ನಕ್ಕಂತೂ, ಒಬ್ಬಟ್ಟಿನ ಸಾರು ಫೀಲೇ ಆಗ್ತಾಯಿತ್ತು. ಈ ರೀತಿಯಾಗಿ ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನೆಕ್ಸ್ಟು ಈ ವಿಡಿಯೋನ ಸೇವ್ ಮಾಡಿಕೊಂಡು ಈ ವಿಡಿಯೋ ನೋಡಿಕೊಂಡೆ ಸಾಂಬಾರನ್ನು ಟ್ರೈ ಮಾಡ್ತೀರಾ, ತುಂಬ ಚೆನ್ನಾಗಿ ಆಗಿತ್ತು. ನೋಡಿ ತೆಳುವಾಗಿ ಹಾಕೋತಾ ಇದ್ದರೆ ನಮಗೆ ಫೀಲ್ ಲೈಕ್ ಒಬ್ಬಟ್ಟಿನ ಸಾರೇ ಅನ್ನಿಸ್ತಾ ಇದೆ. ಮಾವಿನಕಾಯಿ ಇರೋದ್ರಿಂದ ಈ ಸೀಸನಲ್ಲಿ ಮಾವಿನ ಹಣ್ಣು ಅಥವಾ ಮಾವಿನಕಾಯಿ ಜೊತೆ ನಾನು ಮಾವಿನಕಾಯಿ ಜೊತೆ ಸರ್ವ್ ಮಾಡಿದ್ದೀನಿ. ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.